ಬೇರೆ ಇನ್ನು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಮ್ಮ ತಾಯಣ್ಗೂ ದೇವರಣ್ಗೂ ನಮ್ಮ ಮಂದಿಯವ್ರ ಮೇಲೆ ಆಣೆ ಕೇಳ್ತೀನಿ, ಇದು ವರ್ಲ್ಡ್ ವೈಡ್ ರೇಂಜಿಗೆ ಮಾಡಿದ್ದಾರೆ. ಅದ್ರಲ್ಲಿ ನಾನು ಯಾವುದು ಎಕ್ಸಾಗ್ರೇಷನ್ ಹೇಳ್ತಾನೆ. ನೀವು ನೋಡ್ತಿರ್ತಾರೆ ಎಲ್ಲ ಈಗ ಈ ಸಿನಿಮಾ ಎಲ್ಲ ಅದೊಂದು ಚಟ ಆಗ್ಬಿಟ್ಟಿದೆ, ಎಲ್ಲ ಕೈಗೆ ಬಂದ್ಬಿಟ್ಟಿದೆಯಲ್ಲ, ಯಾವ್ಯಾವ ದೇಶದ್ದು ಎಲ್ಲಿದು ಕೊರಿಯನ್ನು ಅದು ಇದು ಯಾವ್ಯಾವ್ದ್ರದ್ದು ನೋಡ್ತಿರ್ತೀವಿ. ಒಟ್ಟು ಅದ್ರದ್ದೊಂದು ಒಟ್ಟು ಸಿನಿಮಾ ಡಿಸೈನ್ ಆಗ್ಬೋದು, ಒಟ್ಟು ಎಲ್ಲ ನಮ್ಮೆಲ್ಲ ಪಾತ್ರಗಳು ಆಗ್ಬೋದು, ದಿಗಂತ್ ಆಗ್ಬೋದು, ಅನಿರುದ್ಧ, ಶರ್ಮಿಳಾ ಮಾಂಡ್ರೆ ಸಿಕ್ಕಾಪಟ್ಟೆ ದುನಿಯಾ ವಿಜಯ್ ರೇಂಜಿಗೆ ಫೈಟ್ ಮಾಡಿದ್ದಾಳೆ. ಅಯ್ಯೋ ರಾಮ್ನೆ, ನಾನು ಡಬ್ಬಿಂಗಲ್ಲಿ ನೋಡಿ ಇದು ಹಂಗೆ ಇದು ಯಾವಾಗ ಕಲ್ತ್ಕೊಂಡಮ್ಮ ನೀನು ಅಂತ. ಹಾಂ, ಹಂಗೆ ತಿರುಗಿಸಿ ಪಿರುಗಿಸಿ ಎಲ್ಲ ಹೊಡೆದಾಕ್ಬಿಟ್ಟವಳೆ ಎಲ್ಲರಿಗೂ. ಅವರೆಲ್ಲ ಇರಾನಿಗಳು ಕಾಲೇಜ್ ಸ್ಟೂಡೆಂಟ್ ಬಂದಿದ್ರು, ಒಂದು ಇಪ್ಪತ್ತು ಜನ, ಇಪ್ಪತ್ತು ಜನಕ್ಕೆ ಒಂದೇ ಸಾರಿ ಹೊಡೆದವಳೆ ಲೆಕ್ಕ ಹಾಕೊಳ್ಳಿ. ಅದನ್ನ ಬಿಟ್ಕೊಂಡು ಪೌಡ್ರನ್ನ ಬಿಟ್ಕೊಂಡು ಕೊಟ್ಟಿದ್ದಾಳೆ ಸರಿಗೆ ಆ ಥರದ್ದು. ಧನ್ಯಾರಾಮು ಖುಷಿ ಆಗುತ್ತೆ ನಮಗೆ ಧನ್ಯಾರಾಮ್ ನಮ್ಮ ಟೀಮಿಗೆ ಸೇರ್ಕೊಂಡಿದ್ದೆ. ಯಾಕೆಂದರೆ ಮೂರನೇ ತಲೆಮಾರು ಅಣ್ಣವರು ಫ್ಯಾಮ್ಲಿ. ಹಾಂ, ಎಷ್ಟು ನೀವಿನ್ನೂ ಕರ್ನಾಟಕ ಜನತೆ ಆಶೀರ್ವಾದ ಮಾಡ್ತಾನೇ ಇದ್ದೀರಾ, ನಮಗೂ ಸ್ವಲ್ಪ ಸ್ವಲ್ಪ ಮಾಡಿದ್ದೀರಾ, ಇಲ್ಲ ಅಂತಲ್ಲ. ಆಮೇಲಿಂದ ನಮ್ಮ ರವಿಶಂಕರ್ ಗೌಡರು, ರವಿಶಂಕರ್ ಗೌಡ್ರು ಇದ್ದಾಗ ನಮಗೆ ಹಾಡಿಗೆ ಕೊರತೆಗೆ ತರಲೆಗೆ ದೇವರನ್ನೇ ಕೊರತೆ ಇರಲ್ಲ. ಅವ್ರಿಗೆ ಫೋನು ದಿನಕ್ಕೆ ಒಂದು ಇಪ್ಪತ್ತೈದು ಫೋನ್ ಬರ್ತವೆ, ಆಕಾಶ ದೀಪವು ನಾವು ಕೇಳ್ತಾನೆ ಇರ್ತೀವಿ. ಅದು ಕೇಳಿದ್ಮೇಲೆ ಗೌಡ್ರಿ ಗೌಡ್ರೆ ಇನ್ನೊಂದು ಯಾವ್ದಾರು ಹಾಡಿಡ್ರಿ ಅಂತೀವಿ. ಅದನ್ನು ನಮ್ಮ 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 ನಮಗೆ ನನಗೆ ಯಾವಾಗಲೂ ನನಗೊಂದು ಸ್ವಾರ್ಥ ಇತ್ತು, ಕರ್ನಾಟಕದ ಮೂಲ ಮೂಲೆಯಿಂದ ಕರ ಕಲಾವಿದರು ಬರಬೇಕು. ಅದು ಮಂಗಳೂರು ಆಗ್ಬೋದು, ಕಾರವಾರ ಆಗ್ಬೋದು, ಬಿಜಾಪುರ ಆಗ್ಬೋದು, ಹುಬ್ಳಿ, ಧಾರವಾಡ, ಈ ನಮ್ಮ ಈ ದೇವನಹಳ್ಳಿಯಿಂದ ಈ ಸೈಡ್ ಹೋಗ್ಬಿಟ್ರೆ ನಮ್ಮದು ತೆಲುಗು ಬೆಲ್ಟ್ನವರು ಒಬ್ಬರು ಬಂದಿರಲಿಲ್ಲ ಅವಾಗ. ಎಲ್ಲ ಇದು ಗುಬ್ಬಿ ವೀರಣ್ಣ ತುಮಕೂರು ಡಿಸ್ಟಿಕ್ ಬಿಟ್ಟರೆ ಕಲಾವಿದರುಗಳೇ ಬಂದಿರಲಿಲ್ಲ. ಅಂಥದ್ದು ಬಿಜಾಪುರದಿಂದ ನಮಗೆ ದೇಶಪಾಂಡೆ ಸಿಕ್ಕಿರೋದು ನಿಜವಾಗ್ಲೂ ಸ್ವಲ್ಪ ಮಿಸ್ ಆಗಿದ್ರೆ ಗೊತ್ತಿಲ್ಲ, ಅವ್ನು ಮರಾಠಿ ಗಿರಾಟಿಗೆ ಹೋಗ್ಬಿಡೋನು, ನೀನಾಸಂ ಗಿನಾಸಂ ಕಲ್ತ್ಕೊಂಡು ನೋಡೋಕೆ ಬೇರೆ ನವಾಜುದ್ದೀನ್ ಸಿದ್ದಿಕಿ ಥರ ಅವನೇ ಭಯಂಕರ ನಟ ಬೇರೆ. ಆ ಮರಾಠಿ ಗಿರಾಟಿ ಹಿಂದಿ ಗಿಂದಿ, ಯಾಕಂದ್ರೆ ಬಿಜಾಪುರದವರೆಲ್ಲ ನಿಮ್ಗೆ ಎಲ್ಲ ಮೂರು ಭಾಷೆ ಆರಾಮ್ಸೆ ಬರ್ತಾರೆ. ನಮಗೆ ತೆಲುಗು ಹೆಂಗೆ ಬರುತ್ತೋ ಅವನಿಗೂ ಆರಾಮ ಮೂರ್ನಾಲ್ಕು ಭಾಷೆ ಬರ್ತವೆ. ಅದು ನೀನಾಸಮ್ಗೆ ಹೋಗಿದ್ರಿಂದ ಏನೋ ಹಿಂಗೆ ಈ ಕಡೆಗೆ ಬಂದ, ಇದ್ರ ಮರಾಠಿ ಗಿರಾಟಿ ಹೋಗಿ ಅವ್ರ ಜೊತೆಗೆ ಆ್ಯಕ್ಟ್ ಮಾಡ್ಕೊಂಡು ಇದ್ಬಿಡೋನು ನಿಜವಾಗ್ಲೂ ಅವ್ರು ಬಂದಿರೋದಾಗ್ಬೋದು. ಇನ್ನು ನಾಗಭೂಷಣ್, ಇದು ಮೈಸೂರು ಪ್ರತಿಭೆ, ಅಪ್ಪ ಟಗರ್ಪುರದ ಟಗರ್ಪುರದ್ದು ಇದು. ಈ ಸಿನಿಮಾ ಡಾನು ದೇವ್ರನಿಗೆ ನಾನು ನಾನು ತಮಾಷೆಗೆ ಹೇಳ್ತಿಲ್ಲ, ಈ ಸಿನಿಮಾ ಡಾನ್ ಅವನೇ. ನಮ್ಮನ್ನೆಲ್ಲ ಹಾಕೊಂಡು ಕೆಡಬಿಟ್ಟು ದಜ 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 ದಜ. ಲಾಸ್ಟ್ ಕೊನೆ ಸೀನ್ ನೋಡಿ ನೀವು ಹೆಂಗೆ ಯಾವ ರೇಂಜಿಗೆ ಬರ್ತಾನೆ, ಬ್ರೂಸ್ಲಿ ರೇಂಜಿಗೆ ಬರ್ತಾನೆ. ನಾವೆಲ್ಲ ಪ್ಯಾಕರೆಲ್ಲ ಅದನ್ನ ಕೂತ್ಕೊಂಡು ಹಿಂಗೆ ಇರ್ಕೊಂಡು ಹಂಗೆ ನೋಡ್ತಾ ಕೂತ್ಬಿಟ್ಟಿದ್ವಿ, ಇದೇನು ಮಾಡ್ದ ಚಿಕ್ಕಣ್ಣ ಅಂದ್ಬಿಟ್ಟು ನಮಗೆ. ಇದು ನಿಜವಾಗ್ಲೂ ಹೇಳ್ತೀನಿ ಕೇಳಿ, ವರ್ಲ್ಡ್ ವೈಡ್ ರೇಂಜ್ಗಿದೆ. ಇದನ್ನು ತಿರ್ಗಾ ಮಿಸ್ ಮಾಡ್ಕೊಂಡು ನೀವು ಕೈಯಲ್ಲಿ ನೋಡ್ಕೊಂಡು ಕೂತ್ಕೊಂಡ್ರೆ ನಿಮ್ಮ ಹಣೆ ಬರ ಎಲ್ಲ ಕೈಯಲ್ಲೇ ಮಾಡ್ಕೊಳ್ಳಿ ಅಂದ್ಬಿಡ್ತೀವಿ ನಾವು.
ಬೇಡ ಬನ್ನಿ ಬನ್ನಿ ಥಿಯೇಟ್ರಿಗೆ ಬನ್ನಿ, ಒಳ್ಳೇದಾಯ್ತದೆ. ಏನೋ ಆಷಾಢದ್ದು ನಮ್ಗೆ ಒಳ್ಳೆ ಸೀಸನ್ನು, ದೊಡ್ಡ ದೊಡ್ಡ ಪಿಕ್ಚರ್ಗಳು ಬರ್ತಿದ್ದಾವೆ ಅಲ್ವಾ. ಭೀಮಾ ದ್ವಾಪರಯುಗದಿಂದ ಕೇಳಿಸ್ಕೊಂಡಿದ್ರೆ ಅದು ರೆಡಿ ಆಗ್ತಿದೆ, ಕೃಷ್ಣ ಪ್ರಣಯ ಸಖಿ, ಮ್ಯಾಕ್ಸು, ಈಗ ನಮ್ದು ಪೌಡರ್. ಇದೇನು ಆ ರೇಂಜ್ ಎಲ್ಲೂ ಎಲ್ಲೂ ಮಿಸ್ ಆಗಲ್ಲ, I think ಎಲ್ಲೂ ಮಿಸ್ ಆಗಲ್ಲ. ಇನ್ನು ಬೆಣ್ಣೆ ಮುರುಕು ಮುದ್ದು, ಇದ್ರ ಬಾಯಲ್ಲಿ ಹಿಂಗೆಲ್ಲ ಬರ್ತಾವ ಅನ್ಕೋತೀರ ನಿಮಗೆ. ನಮ್ಮ ಹೀರೋ ದಿಗಂತು ಬೆ ಈಗಿನ ಸ್ವಲ್ಪ ಸ್ವಲ್ಪ ಬೆಳ್ ಬೆಳಗಾಗಿದ್ದಾನೆ, ಆದರೆ ಮುದ್ದು ಅದು. ಇವ್ರ ಬಾಯಲ್ಲಿ ಇಂಥವೆಲ್ಲ ಹೇಳಿಸ್ಬಿಟ್ಟವ್ರ ಅಂತ ಜನಾರ್ದನ್ಗೆ. ಅನೀಶು ಎಲ್ಲರೂ ಇಡೀ ನಮ್ಮ ಕೆ ಆರ್ ಜಿ ಟೀಮಿಗೆ ನಾವು ತುಂಬ ತುಂಬ thanks ಹೇಳಬೇಕಾಗ್ತದೆ, ಇಡೀ ತಂಡ. ಯಾಕೆ ಅಂತಂದರೆ ಈ ಥರದ್ದೊಂದು ಸ್ಟೈಲೈಸೇಷನ್ ಸಿನಿಮಾ ನಿಜವಾಗ್ಲೂ ಈ ಪ್ರಯತ್ನ ಮಾಡಿರಲಿಲ್ಲ, ಯೋಚನೆಯೂ ಮಾಡಿರಲಿಲ್ಲ. ಒಂದು ಫಾರ್ಮೆಟ್ ನಮ್ಗೆ ಯಾವಾಗಲೂ ಇರೋದು, ಒಂದು ಹೌದಪ್ಪ ಒಂದಷ್ಟು, ಅದು ಬಿಟ್ಟು ಬೇರೆ ಬೇರೆ ಥರದ ಪ್ರಯೋಗಗಳಾಗಿದ್ದಾವೆ. ಇದು ಪ್ರಾಯೋಗಿಕವಾಗೂ ಹೌದು, ಪ್ರದರ್ಶನಕ್ಕೆ ಮಟ್ಟದಲ್ಲೂ ಹೌದು, ಅದರ ಜೊತೆಗೆ ಪ್ರೊಫೆಷ್ನಲ್ ಆಗಿ ನಮ್ಮ ಇಂಟರ್ನ್ಯಾಷನಲ್ ಕ್ಯಾಮ್ರಾಮನ್ ಅದ್ವೈತ್ ಅವರು ನಿಜವಾಗ್ಲೂ ಅಪ್ಪ ಅದ್ರ ಲೈಟಿಂಗ್ ಗೀಟಿಂಗ್ ಎಲ್ಲ ನೀವು ನಾವು ಒಂದು ರೀತಿ ನಮಗೆ ಒಂದು ಒಂದು ರೀತಿ ಆಹಾ ಅಂತ ಹಿಂಗೆ ಆಂಗ್ಲ ಮಾಡ್ಕೊಂಡು ನಿಂತ್ಕೊಂಡ್ಬಿಡ್ಬೋದು, ಏ ಇಲ್ಲೆಲ್ಲೋ ಇದೀವಪ್ಪ ನಾವು ಅಂತ. ಅಷ್ಟು ಜನ ಪ್ರೊಫೆಷ್ನಲ್ ಆಗಿ ಮಾಡಿದ್ದಾರೆ. ನಮ್ಮ ಕೆ ಆರ್ ಜಿ ತಂಡಕ್ಕೆ ಮತ್ತು ಇಡೀ ನಮ್ಮ ನಮ್ಮ ಟೀಮ್ಗೆ ಬಂದಿರೋದಕ್ಕೆ ನೀವೆಲ್ಲರಿಗೂ, ನಮ್ಮ ಪತ್ರಕರ್ತರು ನೀವೆಲ್ಲರಿಗೂ, ಮತ್ತು ಮಾಧ್ಯಮದವ್ರಿಗೂ, ಅಕ್ಷರದವ್ರಿಗೂ, ದೃಶ್ಯದವ್ರಿಗೂ ಎಲ್ಲರಿಗೂ ನಿಮ್ಮೆಲ್ಲರ ಸಹ ಸಪೋರ್ಟು, ಸಹಾನುಭೂತಿ, ಪ್ರೋ ಪ್ರೋತ್ಸಾಹ ಒಂದು ಒಂದು ಬೇರೆ ಥರದ್ದು ಇರೋದ್ರಿಂದ ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಎಲ್ಲ ಕೇಕ್ ಹಾಕಿದ್ರಪ್ಪ ಹುಡುಗರು, ಹುಡುಗಿರೇ ಕಾಣ್ತಿಲ್ಲ ಯಾಕೋ, ಬರೀ ಹುಡುಗರೇ ಚಕ್ಕರಕ್ಕೆ ಬಂದಿದ್ದೀರಾ? ಅಯ್ಯೋ ನಿಮ್ಮ ಹಾಂ, ಇಲ್ಲಿ ಯಾರು ಕೈ ಆಡಿಸ್ತಾರಲ್ಲ. ಅಮ್ಮಮ್ಮ ಮಿಸ್ ಮಾಡಬೇಡಿ ಎಲ್ಲರೂ, ಒಬ್ರಿಬ್ರಿಗೆ ಹೇಳ್ಬೇಕು, ಇಬ್ರು ಮೂವರಿಗೆ ಹೇಳ್ಬೇಕು, ಹಂಗೆ ಗುಂಪು ಗುಂಪಾಗಿ ಬತ್ತಿರ್ಬೇಕು ಸುಮ್ಮನೆ. ಕ್ಯಾ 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 ನಗ್ತಿರ್ತೀರ, ಆಮೇಲೆ ಭಯ ಬಿದ್ದು ಹೋಗ್ತೀರಾ ಕೊನೆಗೆ. ಆಮೇಲಿಂದ ಈ ಕತೆ ನಾನು ಪೂರ್ತಿ ಹೇಳ್ಬಿಡೋಣ ಅಂದ್ಕೊಂಡೆ, ಜನಾರ್ದನ್ ಕಣ್ಣು ನೋಡ್ಬಿಟ್ರು, ಅಂದ್ಬಿಟ್ರು ಬೇಡ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.